ಇನ್ನು ಭಟ್ಕಳದ ಕ್ರಿಸ್ತರಾಜನ ದೇವಸ್ಥಾನದ ಮರು ನಿರ್ಮಾಣಕ್ಕೆ ಹಾಗೂ ನವೀಕರಣಕ್ಕೆ ಮುರುಡೇಶ್ವರ ಮಾವಳ್ಳಿ ರಿಕ್ಷಾ ಮಾಲಕರ ಹಾಗೂ ಚಾಲಕರ ಸಂಘದವರು ಧರ್ಮಗುರುಗಳನ್ನ ಭೇಟಿ ಮಾಡಿ 10,000 ರೂಪಾಯಿ ಧನ ಸಹಾಯವನ್ನು ನೀಡಿದ್ದಾರೆ.
ಮುರುಡೇಶ್ವರದ ಮಾವಳ್ಳಿ ರಿಕ್ಷಾ ಮಾಲಕರ ಹಾಗೂ ಚಾಲಕರ ಸಂಘ ಸಾಮಾನ್ಯ ಸಭೆಯಲ್ಲಿ ಕ್ರಿಶ್ಚಿಯನ್ ಸಮುದಾಯದ ರಿಕ್ಷಾ ಚಾಲಕರಾದ ಜೋಸೆಫ್ ಶಾಂತಾ ಲೂಯಿಸ್ ಅವರು ನಮ್ಮ ಸಮುದಾಯದ ಕ್ರಿಸ್ತರಾಜರ ದೇವಾಲಯ ಕಟ್ಟಡದ ಪುನರ್ನಿರ್ಮಾಣ ಹಾಗೂ ನವೀಕರಣಕ್ಕೆ ಧನ ಸಹಾಯಕ್ಕೆ ಪ್ರಸ್ತಾವನೆ ಮಾಡಿದರು. ಈ ಹಿನ್ನೆಲೆಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ದೊರಕಿತ್ತು. ಅದರಂತೆ ಗುರುವಾರ ಬೆಳಗ್ಗೆ 10 ಗಂಟೆಗೆ ಚರ್ಚ್ಗೆ ಭೇಟಿ ನೀಡಿ ಕ್ರಿಶ್ಚಿಯನ್ ಧರ್ಮಗುರುಗಳನ್ನು ಭೇಟಿ ಮಾಡಿ 10,000 ರೂಪಾಯಿಯ ಧನ ಸಹಾಯವನ್ನು ಚೆಕ್ ಮುಖಾಂತರ ನೀಡಿ ಶುಭ ಹಾರೈಸಿದ್ದಾರೆ. ಈ ವೇಳೆ ಹಿರಿಯ ಚಾಲಕರಾದ ಸುರೇಶ್ ಶೆಟ್ಟಿ, ಸಂಘದ ಅಧ್ಯಕ್ಷ ಶ್ರೀಧರ ಎಲ್ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ವಿನಾಯಕ್ ನಾಯ್ಕ್, ಕಾರ್ಯದರ್ಶಿ ಸಂತೋಷ್ ನಾಯ್ಕ್, ಸದಸ್ಯರಾದ ಪ್ರಮೋದ್ ಸಾವಂತ್, ಕೃಷ್ಣ ನಾಯ್ಕ್ ಪಾವ್ಲು, ಜೋಸೆಫ್ ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri news, Bhatkal.